ಸಾಂಸಾರಿಕ ಜೀವನವೇ ಗೊತ್ತಿಲ್ಲದಂತಹ ಒಬ್ಬ ಕಾವಿ ಧರಿಸಿದಂತಹ ಒಬ್ಬ ಸ್ವಾಮೀಜಿ, ಮಹಾಮಂಡಲೇಶ್ವರ ಸ್ವಾಮೀಜಿ ಅಂತ ಈ ವ್ಯಕ್ತಿ ಕರೆ ಕೊಡ್ತಾರೆ. ಭಾರತದಲ್ಲಿರುವಂತಹ ಪ್ರತಿಯೊಬ್ಬ ಹಿಂದೂಗಳು ನಾಲ್ಕು ನಾಲ್ಕು ಮಕ್ಕಳನ್ನ ಹೆರಬೇಕಂತೆ. ನಾಲ್ಕು ನಾಲ್ಕು ಮಕ್ಕಳನ್ನ ಹೊಂದಿದ್ರೆ ಮಾತ್ರ ಭಾರತ ಹಿಂದೂ ರಾಷ್ಟ್ರ ಆಗುತ್ತಂತೆ. ನಮ್ಮ ಕರ್ನಾಟಕದಲ್ಲಿ ಒಂದಷ್ಟು ಜನ ಇದ್ದಾರೆ, ಭಾಷಣ ಮಾಡ್ತಾ ಇರ್ತಾರೆ, ದೊಡ್ಡ ದೊಡ್ಡದಾಗಿ ಭಾಷಣ ಮಾಡಿದ್ದಾರೆ. ಹಿಂದೂಗಳು ಹೆಚ್ಚು ಹೆಚ್ಚು ಮಕ್ಕಳನ್ನ ಹೆರಬೇಕು, ನೀವು ಹೆಚ್ಚು ಹೆಚ್ಚು ಮಕ್ಕಳನ್ನ ಹೆರಬೇಕು, ಹಿಂದೂ ರಾಷ್ಟ್ರ ಆಗ್ಬೇಕು ಅಂತೇಳಿ ಕರೆ ಕೊಡ್ತಾರೆ. ಅವ್ರು ಯಾರೂ ಸಹ ಮದುವೆ ಆಗಿಲ್ಲ, ಅವ್ರು ಯಾರಿಗೂ ಸಹ ಸಂಸಾರಗಳಿಲ್ಲ. ಈ ಕರೆ ಕೊಡ್ತಾ ಇರುವಂತವರು ಕಾವಿದಾರಿಗಳಾಗ್ಲಿರ್ಬೋದು, ಈ ಸ್ವಯಂ ಘೋಷಿತ ದೇಶಭಕ್ತರುಗಳು, ಸ್ವಯಂ ಘೋಷಿತ ಭಾಷಣಕಾರರು, ಇವ್ರು ಯಾರೂ ಸಹ ಮದುವೆಗಳಾಗಿಲ್ಲ. ಆದರೂ ಹೆಚ್ಚು ಹೆಚ್ಚು ಮಕ್ಕಳನ್ನ ಹೊಂದಿ ಅಂತೇಳಿ ಕರೆ ಕೊಡ್ತಾರೆ. ನಮ್ಮ ಭಾರತ ದೇಶ ಇವತ್ತು ಜಗತ್ತಿನಲ್ಲಿ ಜನಸಂಖ್ಯೆಯ ಪಟ್ಟಿನಲ್ಲಿ ಮೊದಲನೇ ಸ್ಥಾನದಲ್ಲಿದೆ. 144 ಕೋಟಿ ಜನಸಂಖ್ಯೆಯನ್ನು ಹೊಂದಿ ಮೊದಲನೇ ಸ್ಥಾನದಲ್ಲಿದೆ. ಚೀನಾವನ್ನು ಹಿಂದಿಕ್ಕಿ ಚೀನಾ ಇವತ್ತು 142 ಕೋಟಿ ಜನಸಂಖ್ಯೆಯನ್ನು ಹೊಂದಿ ಎರಡನೇ ಸ್ಥಾನಕ್ಕೆ ಕುಸಿದಿದೆ. ಇದು ಭಾರತೀಯರ ಸಾಧನೆ. ಒಂದು 500 ವೇಕೆನ್ಸಿ ಇರುವಂತಹ ಕಂಪನಿಗೆ 1 ಲಕ್ಷ ಜನ ಅಪ್ಲಿಕೇಶನ್ ಹಾಕುವಂತಹ ನಿರುದ್ಯೋಗ ಸಮಸ್ಯೆ ಇದೆ ಭಾರತದಲ್ಲಿ. 168 ಲಕ್ಷ ಕೋಟಿ ರೂಪಾಯಿ ವಿದೇಶಿ ಸಾಲ ಮಾಡಿದ್ದಾರೆ ಈ ಭಾರತ ದೇಶದ ಆಡಳಿತವನ್ನು ನಡೆಸುತ್ತಿರುವಂತಹ ರಾಜಕೀಯ ಪಕ್ಷಗಳು. ಇವತ್ತೇನು ಸರ್ಕಾರ ನಡೆಸ್ತಾ ಇದ್ದಾವಲ್ಲ, ಇವು ದೇಶಭಕ್ತದ ಬಗ್ಗೆ ಹೇಳ್ತಾರೆ, ಜಗದ್ಗುರು ಬಗ್ಗೆ ಹೇಳ್ತಾರೆ. 168 ಲಕ್ಷ ಕೋಟಿ ವಿದೇಶಿ ಸಾಲ ಮಾಡಿದ್ದಾರೆ. ಕೇವಲ 9 ವರ್ಷದಲ್ಲಿ 100 ಲಕ್ಷ ಕೋಟಿಕ್ಕಿಂತ ಹೆಚ್ಚು ಸಾಲ ಮಾಡಿದ್ದಾರೆ. ಪ್ರತಿಯೊಬ್ಬ ಭಾರತೀಯನ ಪ್ರಜೆಯ ಮೇಲೆ 1,17,000 ಕೋಟಿ 17,000 ರೂಪಾಯಿಯನ್ನ ಸಾಲದ ಹೊರೆಯನ್ನ ಹೊರಿಸಿದ್ದಾರೆ. ನಾಗಾಲೋಟದಿಂದ ಓಡ್ತಾ ಇದ್ದಾರೆ. ಇಂತಹ ಭಾರತ ಇನ್ನೂ ಸಹ ಮನೆಗಳಿಲ್ಲದೆ ಮಳೆ ಬಂದರೆ ಮನೆ ಮನೆಗಳೇ ಕೊಚ್ಚಿಕೊಂಡು ಹೋಗ್ತಾ ಇರುವುದನ್ನು ನಾವು ನೋಡ್ತಾ ಇದ್ದೀವಿ. ಇಂತಹ ಭಾರತ, 144 ಕೋಟಿ ಜನಸಂಖ್ಯೆ ಇರುವಂತಹ ಭಾರತದಲ್ಲಿ ಇನ್ನು ಹೆಚ್ಚುವರಿಯಾಗಿ ನಾಲ್ಕು ನಾಲ್ಕು ಮಕ್ಕಳನ್ನ ಹೊಂದಬೇಕು ಅಂತ ಕರೆ ಕೊಡುವಂಥವ್ರು ಇವರು ಯಾರೂ ಸಹ ಮದುವೆ ಆಗದವರಲ್ಲ, ಮದುವೆ ಆದವರಲ್ಲ ಇವರು. ಇಂತಹ ಬಡತನ ಇರುವಂತಹ ಭಾರತದಲ್ಲಿ ಈ 9 ವರ್ಷದಲ್ಲಿ ಇಡೀ ಭಾರತವನ್ನ ಯಾವ ಸ್ಥಿತಿಗೆ ತಂದಿಟ್ಟಿದ್ದಾರೆ? ಈ ಸ್ಥಿತಿಗಳ ಬಗ್ಗೆ ಅಧ್ಯಯನ ಮಾಡದಂತಹ ಈ ಕಾವಿದಾರಿಗಳು, ಈ ಭಾಷಣಕಾರರು ಸುಳ್ಳುಗಳನ್ನ ಹೇಳ್ಕೊಂಡು ಇಡೀ ಭಾರತ ದೇಶವನ್ನ ತಪ್ಪುದಾರಿಗೆ ತಳ್ಕೋಗ್ತಾ ಇರುವಂತವರು ಇವರು ಹೇಳ್ತಾರೆ. ಹಿಂದೂ ಧರ್ಮವನ್ನ ಬಲಿಷ್ಠಗೊಳಿಸೋದಕ್ಕೆ ಮಕ್ಕಳನ್ನ ಹೆತ್ತರೆ ಸಾಲದು, ಇವತ್ತು ಒಂದು ಮಗುವನ್ನ ಸಾಕಿ ಸಲಹೋದಕ್ಕೆ, ಒಂದು ಮಗುವನ್ನ ಶಾಲೆಗೆ ಸೇರಿಸಬೇಕು ಅಂತಂದ್ರೆ ಎಷ್ಟು ಲಕ್ಷ ಖರ್ಚು ಆಗ್ತಾ ಇದೆ, ಎಷ್ಟು ಇವತ್ತು ದರ ಏರಿಕೆಗಳಲ್ಲಿ, ಬೆಲೆ ಏರಿಕೆಯಲ್ಲಿ ಎಷ್ಟು ಖರ್ಚಾಗ್ತಾ ಇದೆ, ಇದರ ಬಗ್ಗೆ ಏನಾದರೂ ಈ ಕಾವಿದಾರಿಗಳಿಗೆ ಸ್ವಯಂ ಘೋಷಿತ ಅವ್ರಿಗೆ ಗೊತ್ತಾಗ್ತಾ ಇದೆಯಾ? ಈ ಆಡಳಿತ ನಡೆಸ್ತಾ ಇರುವವರು ಶಿಕ್ಷಣ ವ್ಯವಸ್ಥೆನಲ್ಲಿ ಎಷ್ಟು ಫೀಸ್ ಇದೆ, ಆ ಫೀಸನ್ನು ಎಷ್ಟು ಕಡಿಮೆ ಮಾಡ್ಬೋದು, ಫ್ರೀ ಎಜುಕೇಶನ್ ಇಂಥದ್ದೇನಾದರೂ ಮಾಡ್ತಾ ಇದ್ದಾರೆ ಅಂದ್ರೆ ಯಾವುದೂ ಮಾಡ್ತಾ ಇಲ್ಲ. ಹೆಚ್ಚು ಮಕ್ಕಳನ್ನ ಹೆತ್ತು ಏನ್ ಮಾಡಬೇಕು? ನೀವು ಉದ್ಯೋಗಗಳಿಲ್ಲ, ಉತ್ತಮ ಶಿಕ್ಷಣ ಇಲ್ಲ, ಯಾವುದೂ ಇಲ್ಲ, ಹೆಚ್ಚು ಮಕ್ಕಳನ್ನ ಹೆರಬೇಕಂತೆ. ಇದು ಹಿಂದೂ ಧರ್ಮವನ್ನ ಉಳಿಸೋದಕ್ಕೆ ಇರುವಂತ ಒಂದು ಮಾರ್ಗ ಅಂತೆ. ಇಂತಹ ತಲೆಯಲ್ಲಿ ಬುದ್ಧಿ ಇಲ್ಲದಂಥವರನ್ನ ಕಟ್ಕೊಂಡು ಇವತ್ತು ಭಾರತ ದೇಶ, ಇವತ್ತು ಹಿಂದೂ ರಾಷ್ಟ್ರ, ಇದು ಹಿಂದೂ ರಾಷ್ಟ್ರ ಅಂತ ಹೇಳ್ಕೊಂಡು, ಅಖಂಡ ಭಾರತ ಅಂತ ಹೇಳ್ಕೊಂಡು ಪಕ್ಕದ ಪಾಕಿಸ್ತಾನ, ಅಫ್ಘಾನಿಸ್ತಾನ, ಬಾಂಗ್ಲಾದೇಶ, ಮೈನ್ಮಾರು, ಭೂತಾನು ಇವೆಲ್ಲವನ್ನ ಸೇರಿಸಿ ಅಖಂಡ ಭಾರತ ಮಾಡ್ತಾರಂತೆ. ಇವರು ಹಿಂದೂ ರಾಷ್ಟ್ರ ಮಾಡ್ತಾರಂತೆ. ಅವರೆಲ್ಲರೂ ಭಾರತದೊಂದಿಗೆ ಸೇರಿದ್ರೆ ಭಾರತ ಎಲ್ರಿ ಅಖಂಡ ಭಾರತ ಆಗುತ್ತೆ? ಭಾರತ ಎಲ್ರಿ ಹಿಂದೂ ರಾಷ್ಟ್ರ ಆಗುತ್ತೆ? 50% ಬರ್ತಾರೆ ಭಾರತದಲ್ಲಿರುವಂತಹ ಹಿಂದೂಗಳು. ಸುಮ್ಮನೆ ಮೈಕ್ ಸಿಕ್ತು, ಏನೋ ಮಾತಾಡಬೇಕು ಮಾತಾಡಬೇಕು ಮಾತಾಡ್ತಾರೆ. ಇದು ನಮ್ಮ ದೇಶದಲ್ಲಿ ಏನು ಹಿಂದೂಗಳ ಪರಿಸ್ಥಿತಿ. ಹಿಂದೂ ಧರ್ಮವನ್ನ ಬಳಸ್ಕೊಂಡು ಓಟಿಗೋಸ್ಕರವಾಗಿ ರಾಜಕೀಯ ಪಕ್ಷಗಳಿಗೆ ಲಿಂಕ್ ಮಾಡ್ತಾ ಇದ್ದಾರಲ್ಲ, ಇದನ್ನ ಫಸ್ಟ್ ಬಿಡಿ. ಈ ಕಾವಿ ಧರಿಸ್ಕೊಂಡಿರೋರು ಈ ಏನೋ ತಪ್ಪು ದಾರಿಗೆ ಹೋಗ್ತಾ ಇದ್ದಾರಲ್ಲ, ಇವತ್ತು ಚಿತ್ರದುರ್ಗದ ಶಿವಮೂರ್ತಿ ಮಾಡಿದ್ನಲ್ಲ, ತುಮಕೂರಿನಲ್ಲಿ ಅವನು ಯಾರೋ ಮಾಡಿದ್ನಲ್ಲ, ಕಾವಿ ಧರಿಸ್ಕೊಂಡು ಈ ಅನಾಚಾರಗಳು ಮಾಡ್ತಾ ಇದ್ದೀರಲ್ಲ, ಮಕ್ಕಳನ್ನ ತಿಂದು ಮುಗಿಸ್ತಾ ಇದ್ದೀರಲ್ಲ, ಇದನ್ನ ಬಿಡ್ರಿ, ಸರಿಯಾದ ದಾರಿಗೆ ಹೋಗಿ. ನಿಮಗೆ ಆಗ್ಲಿಲ್ಲ ಅಂದ್ರೆ ಕಾವಿ ಬಿಚ್ಚಾಕಿ ಬೇರೆ ಕಡೆ ಮದುವೆ ಮಾಡ್ಕೊಂಡು ಸಂಸಾರಿಗಳಾಗಿ. ಅದು ಬಿಟ್ಟು ಈ ರೀತಿಯಾಗಿ ದಾರಿ ತಪ್ಪಿಸುವಂತಹ ಕೆಲಸ, ಈ ರೀತಿ ಅಮಾಯಕರಿಗೆ ಪ್ರಚೋದನೆ ಕೊಡುವಂತಹ ಕೆಲಸ ಯಾವ ಕಾವಿದಾರಿಯೂ ಮಾಡಬಾರ್ದು, ಯಾವ ಬಾಡಿಗೆ ಭಾಷಣಕಾರನೂ ಮಾಡಬಾರ್ದು. ನಮ್ಮ ಕರ್ನಾಟಕದಲ್ಲಿ ಬಾಡಿಗೆ ಭಾಷಣಕಾರರಿಂದ ಎಷ್ಟು ಜನ ಜೀವ ಕಳ್ಕೊಂಡಿದ್ದಾರೆ ಗೊತ್ತೇನು? ಅವರ ಕುಟುಂಬಗಳಿಗೆ ಯಾರು ಆಸರೆ ಆಗಿದ್ದಾರೆ? ಇದು ವಾಸ್ತವ ಸಂಗತಿ. ನಾಲ್ಕು ನಾಲ್ಕು ಮಕ್ಕಳನ್ನ ಹೆರಬೇಕಂತೆ. 144 ಕೋಟಿ ಜನಸಂಖ್ಯೆ ಆಗಿದೆ. 80 ಕೋಟಿ ಜನಸಂಖ್ಯೆಯನ್ನ ಪ್ಲಸ್ 4 ಅಂತಂದ್ರೆ ಎಷ್ಟು ಕೋಟಿ ಜನಸಂಖ್ಯೆ ಆಗುತ್ತೆ? ಇದು ನಮ್ಮ ಭಾರತದಲ್ಲಿರುವಂಥ ಹಿಂದೂಗಳ ಪರಿಸ್ಥಿತಿ. ನಮ್ಮ ಭಾರತೀಯರು ಜನಸಂಖ್ಯೆಯಲ್ಲಿ ಓಡ್ತಾ ಇದ್ದಾರೆ, ಒಂದನೇ ಪ್ಲೇಸಲ್ಲಿದ್ದಾರೆ. ಭ್ರಷ್ಟಾಚಾರದಲ್ಲಿ ನಾಗಾಲೋಟದಿಂದ ಓಡ್ತಾ ಇದ್ದಾರೆ. ಇಂಥದ್ರ ಬಗ್ಗೆ ಯೋಚನೆ ಮಾಡಬೇಕಾದಂಥವರು ಇವತ್ತು ಮಕ್ಕಳ ಹೆರೋದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ. ಸಾಂಸಾರಿಕ ಜೀವನವೇ ಗೊತ್ತಿಲ್ಲದಂತಹ ಒಬ್ಬ ಕಾವಿ ಧರಿಸಿದಂತಹ ಒಬ್ಬ ಸ್ವಾಮೀಜಿ ಮಹಾಮಂಡಲೇಶ್ವರ ಸ್ವಾಮೀಜಿ ಅಂತ ಈ ವ್ಯಕ್ತಿ ಕರೆ ಕೊಡ್ತಾರೆ, ಭಾರತದಲ್ಲಿರುವಂಥ ಪ್ರತಿಯೊಬ್ಬ ಹಿಂದೂಗಳು ನಾಲ್ಕು ನಾಲ್ಕು ಮಕ್ಕಳನ್ನ ಹೆರಬೇಕಂತೆ. ನಾಲ್ಕು ನಾಲ್ಕು ಮಕ್ಕಳನ್ನ ಹೊಂದಿದ್ರೆ ಮಾತ್ರ ಭಾರತ ಹಿಂದೂ ರಾಷ್ಟ್ರ ಆಗುತ್ತಂತೆ. ನಮ್ಮ ಕರ್ನಾಟಕದಲ್ಲಿ ಒಂದಷ್ಟು ಜನ ಇದ್ದಾರೆ, ಭಾಷಣ ಮಾಡ್ತಾ ಇರ್ತಾರೆ, ದೊಡ್ಡ ದೊಡ್ಡದಾಗಿ ಭಾಷಣ ಮಾಡಿದ್ದಾರೆ. ಹಿಂದೂಗಳು ಹೆಚ್ಚು ಹೆಚ್ಚು ಮಕ್ಕಳನ್ನ ಹೆರಬೇಕು, ನೀವು ಹೆಚ್ಚು ಹೆಚ್ಚು ಮಕ್ಕಳನ್ನ ಹೆರಬೇಕು, ಹಿಂದೂ ರಾಷ್ಟ್ರ ಆಗ್ಬೇಕು ಅಂತೇಳಿ ಕರೆ ಕೊಡ್ತಾರೆ. ಅವ್ರು ಯಾರೂ ಸಹ ಮದುವೆ ಆಗಿಲ್ಲ, ಅವ್ರು ಯಾರಿಗೂ ಸಹ ಸಂಸಾರಗಳಿಲ್ಲ. ಈ ಕರೆ ಕೊಡ್ತಾ ಇರುವಂಥವರು ಕಾವಿದಾರಿಗಳಾಗ್ಲಿರ್ಬೋದು, ಈ ಸ್ವಯಂ ಘೋಷಿತ ದೇಶಭಕ್ತರುಗಳು, ಸ್ವಯಂ ಘೋಷಿತ ಭಾಷಣಕಾರರು, ಇವ್ರು ಯಾರೂ ಸಹ ಮದುವೆಗಳಾಗಿಲ್ಲ. ಆದರೂ ಹೆಚ್ಚು ಹೆಚ್ಚು ಮಕ್ಕಳನ್ನ ಹೊಂದಿ ಅಂತೇಳಿ ಕರೆ ಕೊಡ್ತಾರೆ. ನಮ್ಮ ಭಾರತ ದೇಶ ಇವತ್ತು ಜಗತ್ತಿನಲ್ಲಿ ಜನಸಂಖ್ಯೆಯ ಪಟ್ಟಿನಲ್ಲಿ ಮೊದಲನೇ ಸ್ಥಾನದಲ್ಲಿದೆ. 144 ಕೋಟಿ ಜನಸಂಖ್ಯೆಯನ್ನು ಹೊಂದಿ ಮೊದಲನೇ ಸ್ಥಾನದಲ್ಲಿದೆ. ಚೀನಾವನ್ನು ಹಿಂದಿಕ್ಕಿ ಚೀನಾ ಇವತ್ತು 142 ಕೋಟಿ ಜನಸಂಖ್ಯೆಯನ್ನು ಹೊಂದಿ ಎರಡನೇ ಸ್ಥಾನಕ್ಕೆ ಕುಸಿದಿದೆ. ಇದು ಭಾರತೀಯರ ಸಾಧನೆ. ಒಂದು 500 ವೇಕೆನ್ಸಿ ಇರುವಂತಹ ಕಂಪನಿಗೆ 1 ಲಕ್ಷ ಜನ ಅಪ್ಲಿಕೇಶನ್ ಹಾಕುವಂತಹ ನಿರುದ್ಯೋಗ ಸಮಸ್ಯೆ ಇದೆ ಭಾರತದಲ್ಲಿ. 168 ಲಕ್ಷ ಕೋಟಿ ರೂಪಾಯಿ ವಿದೇಶಿ ಸಾಲ ಮಾಡಿದ್ದಾರೆ ಈ ಭಾರತ ದೇಶದ ಆಡಳಿತವನ್ನು ನಡೆಸುತ್ತಿರುವಂತಹ ರಾಜಕೀಯ ಪಕ್ಷಗಳು. ಇವತ್ತೇನು ಸರ್ಕಾರ ನಡೆಸ್ತಾ ಇದ್ದಾವಲ್ಲ, ಇವು ದೇಶಭಕ್ತದ ಬಗ್ಗೆ ಹೇಳ್ತಾರೆ, ಜಗದ್ಗುರು ಬಗ್ಗೆ ಹೇಳ್ತಾರೆ. 168 ಲಕ್ಷ ಕೋಟಿ ವಿದೇಶಿ ಸಾಲ ಮಾಡಿದ್ದಾರೆ. ಕೇವಲ 9 ವರ್ಷದಲ್ಲಿ 100 ಲಕ್ಷ ಕೋಟಿಕ್ಕಿಂತ ಹೆಚ್ಚು ಸಾಲ ಮಾಡಿದ್ದಾರೆ. ಪ್ರತಿಯೊಬ್ಬ ಭಾರತೀಯನ ಪ್ರಜೆಯ ಮೇಲೆ 1,17,000 ಕೋಟಿ, 17,000 ರೂಪಾಯಿಯನ್ನ ಸಾಲದ ಹೊರೆಯನ್ನ ಹೊರಿಸಿದ್ದಾರೆ. ನಾಗಾಲೋಟದಿಂದ ಓಡ್ತಾ.